ನಮಸ್ಕಾರ ನಮ್ಮ Radio Kundapura ಕೇಳುಗರೆಲ್ಲರಿಗೂ. ಎಲ್ಲರೂ ಫಿಟ್ ಆಯ್ಕ ಫೈನ್ ಆಯ್ಕ ಅಂತೆಲ್ಲ ಹೇಳ್ತ್ರಿ. ಕಾಣೆ ನನ್ನ ಪಕ್ಕ ಒಬ್ಬರು ಫಿಟ್ ಆ್ಯಂಡ್ ಫೈನ್ ಆಗಿರೋರು ನಿಂತಿರೋ, ಇವ್ರ ಹೆಸರು ಸತೀಶ್ ಖಾರ್ವಿ ಅಂತ. ಓ, ನಂಗೆ ಹೆಸರು ಗೊತ್ತಿತ್ತು ಮಾರ್ರೆ, ಕೇಳಿದೆ ಅಂತ ಹೇಳ್ತಾ ಇದ್ರ್ಯಾ? ನೀವು ಕೇಂಡಿಪ್ಕು ಸಾಕಿ, ಯಾಕೆಂದ್ರೆ ಇವರು ನಮ್ಮ ಕುಂದಾಪುರದ ಅಂತಾರಾಷ್ಟ್ರೀಯ ಕ್ರೀಡಾಪಟು. ಅಷ್ಟು ಮಾತ್ರ ಅಲ್ಲದೆ ಪವರ್ ಲಿಫ್ಟಿಂಗ್ನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಚಿನ್ನದ ಪದಕನ ಗೆದ್ಕೊಂಡು ಬಂದಾರ. ಒಂದೆರಡು ಚಿನ್ನದ ಪದಕ ಅಲ್ಲ, ಇಷ್ಟಪ್ಪ ಮಸ್ತ್ ಇತ್ತಂದ್ರ ಸರ್ ಅಂತ ಒಂದು ಎಷ್ಟು ಕೆಜಿ ಅಕ್ಕ ಎಲ್ಲ ಪದಕ, ಚಿನ್ನದ ಪದಕ ಸೇರ್ರೆ?
ನಾವೀಗ ಹೋಗಿ ತೂಕ ಮಾಡಬೇಕು ಇವಾಗ.
ಹಾ,
ಹಾಗಾಗಿ ಈಗ ನಾನು ಪದಕ ಪಡೆದಿರೋದೆಲ್ಲ ನಮ್ಮ ಸಂಸ್ಥೆಗೆ ಹಾಕಿದ್ದೇನೆ. ಸಂಸ್ಥೆಯಲ್ಲಿ ಇಟ್ಟಿದ್ದು ಯಾಕೆಂದ್ರೆ ಜನರಿಗೆ ಸ್ವಲ್ಪ ಇಂಪ್ರೆಸ್ ಆಗಲಿ ಅಂದೇಳಿ, ನೋಡಲಿ ಅಂದೆ, ಅದು ಖುಷಿ ಪಡಲಿ ಅಂದೆ. ಅದನ್ನು ಒಂದು ಪದಕ ಪಡಿಬೇಕಾದ ಎಷ್ಟು ನಾನು ಶತಪ್ರಯತ್ನ ಮಾಡಿದೆ ಅಂತೇಳಿ ಆ ಮಕ್ಕಳೇ ಸಹಿತ ಗೊತ್ತಾಗಬೇಕು. ಅವ್ರು ನನ್ನ ಹತ್ರ ಪ್ರಶ್ನೆ ಕೇಳಬೇಕು, ನಾವು ಉತ್ತರ ಹೇಳಬೇಕು, ಒಳ್ಳೆ ಪ್ರತಿಭಾವಂತ ಕ್ರೀಡಾಪಟು ಬೆಳೆಸಬೇಕನ್ನೋಕ್ಕೋಸ್ಕರ ನಾನು ಒಂದು ಇಟ್ಟಿದ್ದೇನೆ.
ನಿಮಗೆಲ್ಲ ಇನ್ಸ್ಪಿರೇಷನ್ ಆಗಲಿ ಅಂತ ಹೇಳಿ ಅವ್ರು ಆ ಪದಕಗಳನ್ನೆಲ್ಲ ಇಟ್ಟದ್ದ. ಒಂದ್ಸಲ ಕಂಡು ನೀವು ನಮ್ಮ ಸತೀಶ್ ಖಾರ್ವಿ ಅವ್ರ ಥರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿ ಅದಕ್ಕೆ Fitness ಮಂತ್ರನ ಅವರು ನಮ್ಮ Radio Kundapuraದಲ್ಲಿ ಹೇಳ್ಕೊಟ್ಟಿರೆ. ಕೇಣಿ, ಶೀಘ್ರದಲ್ಲೂ ಬತ್ತತ್ತ. ಕೇಂತಾಯಿರಿ Radio Kundapura.